ಏನ?
ಅಲ್ಲ ಮರ, ಪುಸುಕ್ ಅಂತ ಓಡ್ ಬಂದಿಯಲ್ಲ ನೀನು, ತೋರ್ಸ ಅದ್ ಎಲ್ಲಿ ಬರೋದು ಅಂತ.
ಅಯ್ಯೋ, ನಾಳೆ ತೋರ್ತೀನಿ ನಾಳೆ ತೋರ್ತೀನಿ ಅಂದ್ರಲ್ಲೇ.
ಅಲ್ಲ ಆಯ್ತು, ನೀನ್ ಹಗ್ಲೊತ್ನಾಗ ಬಂದ್ರೆ ಅದು ತೋರ್ಸಕ್ ಆಕತ್ತ. ಈಗ ಯಾರೇ ನೀನ್ ಹಂಗೆ ಓಡ್ ಬಂದಿದ್ಯಲ್ಲ, ತೋರ್ಸ ಎಲ್ಲ ಉಗ್ತೈತೆ ಅಂತ. ಅದು ಪಕ್ಕದ ಮನೆ ಜಬ್ಬರ್ ಸಾಬ್ ಅವ್ರೆಲ್ಲ ನೋಡಿದ್ರೆ ಬಿಟ್ಟಾರ ಬಿಟ್ಟಾರ.
ನೀನೇ ಅಂದಲೇ ಬೇಡ ಇವತ್ ಬೇಡ ಹೋಗು ನಾಳೆ ನೋಡು ಅಂತಂದು ಕಳ್ಸಿ ತೋರ್ಸಲ್ಲ ಅಂದ್ರೆ ಈಗ ಬೇರೆ ಮಾತಾಡ್ತೀಯ ನೀನು.
ಅಪ್ಪ, ನೀನು ಹಗ್ಲೊತ್ನಾಗ ಬಂದ್ರೆ ತೋರ್ಸಕ್ ಆಕತ್ತ. ಈಗ ಈಗ ನಾ ಅವ್ರು ತುಂಬ್ಕಂದ್ರಪ್ಪ, ಏನ್ ಮಾಡ್ತೀಯ?
ನಿಮ್ ಜಾಗದಾಗ ಇಲ್ಲದ
ಅದು ಕಾಂಪೌಂಡ್ ಅರ್ಗಿಗೈತೆ ಕರೆಕ್ಟಾಗೆ.
ನಿಮ್ ಕಾಂಪೌಂಡ್ ಈಗ ಆ ಕಡೆಗೆ ಕಾಂಪೌಂಡ್ ಆಡ್ಬೇಕಂದ್ರೆ ಮತ್ತೆ
ಹಾ, ಅದು ಒಂದು ಕಾಂಪೌಂಡ್ ಆರ್ಬೇಕು, ಇಲ್ಲ ಅಂತ ಅಂದ್ರೆ ಹಿಂಗೆ ಪೈಪ್ ಇಳಿಬಿಟ್ಟು ಹೋಲ್ನಾಗೆ ಒಂದು ಯಾವ್ದಾರ ಒಂದು ಇದು ನಾಸಲ್ ತರದ್ದು, ಯಾಕೋ ಪ್ರೆಷರ್ ಕಮ್ಮಿ ಆಗೈತೆ, ನಾಸಲ್ ತರದ ಪೈಪ್ ಇಳಿಬಿಟ್ಟು ಹಿಂಗೆ ಬಾಯಾಗ ಹಾಕಿ ಎಳಿಬೇಕು, ಒಂಚೂರ್ ದಮ್ ಕಟ್ಟಿ ಎಳಿಬೇಕು ಅದನ್ನ.
ಅಣ್ಣ ನೀನ್ ತಗೋ, ಅದನ್ನ ಯಾರು ಹೇಳ್ತಾರಿಲ್ಲ ದಮ್ ಕಟ್ಟಿ. ಬರ್ತೀನಿ ತಾಳೀಗ ಬಂದೆ.
ಏ ಒಂಚೂರ್ ಎಳಿಯೋಣ, ಒಂಚೂರು ಎಳ್ದಾರೆ ಮತ್ತೆ 50% 50% ಅಂತೀಯ. ಒಂಚೂರ್ ಹಿಂಗ್ ಏರ್ ಔಟ್ ಮಾಡ್ಬೇಕಷ್ಟೇ.